ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇಂದು ಈ ವಿಡಿಯೋದಲ್ಲಿ ಮದುರೈ ಮೀನಾಕ್ಷಿ ಪುರಾಣ ಹಿನ್ನೆಲೆಯನ್ನು ತಿಳಿಸ್ಕೊಡ್ತೀನಿ. ಮದುರೈ ರಾಜ್ಯದ ರಾಜನದ ಮಲಯಧ್ವಜ ಪಾಂಡ್ಯರಾಜನ ಹೆಂಡತಿಯಾದಂತಹ ಕಾಂಚನ ಮಲೈ ರಾಣಿಗೆ ಕನಸಿನಲ್ಲಿ ಆದಿಶಕ್ತಿ ಪಾರ್ವತಿ ದೇವಿಯು ಬಂದು ನಾನು ನಿನ್ನ ಮಗಳಾಗಿ ಬರುವೆ ಎಂದು ಹೇಳಿರುತ್ತಾಳೆ. ಎಷ್ಟೋ ವರ್ಷಗಳು ಆದರೂ ಕೂಡ ಮಲಯಧ್ವಜ ರಾಜನಿಗೆ ಕಾಂಚನಮಲೆ ಇಬ್ಬರು ದಂಪತಿಗಳಿಗೆ ಮಕ್ಕಳ ಭಾಗ್ಯ ಇರುವುದಿಲ್ಲ. ಹೀಗೆ ಆದರೆ ರಾಜ್ಯದ ಗತಿ ಏನು ಎಂಬ ಚಿಂತೆ ರಾಜಾರಾಣಿಗೆ ಬರುತ್ತದೆ. ಹಾಗಾಗಿ ಅವರು ಒಬ್ಬ ಮಗನಿಗಾಗಿ ಪುತ್ರಕಾಮೇಷ್ಟಿ ಯಜ್ಞವನ್ನು ಕೂಡ ಮಾಡುತ್ತಾರೆ. ಆದರೆ ಅದರಿಂದ ಒಬ್ಬಳು ಮೂರು ವರ್ಷದ ಹುಡುಗಿಯೊಬ್ಬಳು ಆ ಯಜ್ಞಕುಂಡದಿಂದ ಹೊರಗೆ ಬರುತ್ತಾಳೆ. ಅವಳಿಗೆ ಎರಡರ ಬದಲು ಮೂರು ಸ್ತನಗಳು ಇರುತ್ತದೆ. ಇದನ್ನು ನೋಡಿದ ರಾಜಾರಾಣಿಗೆ ಆಶ್ಚರ್ಯವಾಗುತ್ತದೆ. ಆಗ ಒಂದು ಅಶರೀರವಾಣಿ ಕೇಳಿಸುತ್ತೆ, ಮಲಯಧ್ವಜ ರಾಜನೇ, ಚಿಂತಿಸಬೇಡ, ಇವಳು ಸಾಮಾನ್ಯ ಹುಡುಗಿಯಲ್ಲ, ಆದಿಶಕ್ತಿ ಜಗನ್ಮಾತೆ ಪಾರ್ವತಿಯೇ ನಿನ್ನ ಮಗಳಾಗಿ ಬಂದಿರುವಳು. ಹಾಗೂ ಇವಳಿಗೆ ಮೂರು ಸ್ತನಗಳು ಇದೆ ಎಂದು ಚಿಂತಿಸಬೇಡ. ಇವಳು ತನ್ನ ಭಾವಿ ಪತಿಯನ್ನು ನೋಡಿ ಗುರುತಿಸಿದಾಗ ಇವಳ ಮೂರನೇ ಸ್ತನವು ಮಾಯವಾಗುತ್ತದೆ. ಹಾಗೂ ಇವಳನ್ನು ಗಂಡು ಮಗುವಿನ ಹಾಗೆ ಬೆಳೆಸು, ಯುದ್ಧಾಭ್ಯಾಸ ಶಸ್ತ್ರಾಭ್ಯಾಸ ಕಲಿಸಿ ವೀರಯೋಧೆಯನ್ನಾಗಿ ಮಾಡು ಎಂದು ಆ ಅಶರೀರವಾಣಿಯು ಹೇಳುತ್ತದೆ. ಯಜ್ಞಕುಂಡದಿಂದ ಜನ್ಮ ಪಡೆದ ಈ ಹುಡುಗಿಗೆ ತುಂಬ ಕೈಗಳು ಇರುತ್ತವೆ. ಹಾಗಾಗಿ ಮಲಯಧ್ವಜ ರಾಜನು ಇವಳಿಗೆ ತಡಾತಕೈ ಎಂದು ಹೆಸರಿಟ್ಟು ನಾಮಕರಣ ಮಾಡುತ್ತಾನೆ. ಹಾಗೂ ಅವಳಿಗೆ ಎಲ್ಲ ರೀತಿಯ ವಿದ್ಯಾಭ್ಯಾಸ, ಶಸ್ತ್ರಾಭ್ಯಾಸ, ಯುದ್ಧಾಭ್ಯಾಸ ಎಲ್ಲವನ್ನೂ ಮಲಯಧ್ವಜ ರಾಜನು ಕಲಿಸಿಕೊಡುತ್ತಾನೆ. ತಡಾತಕೈ ಆದಿಶಕ್ತಿ ಪಾರ್ವತಿಯ ಅವತಾರವಾದ ಕಾರಣ ಎಲ್ಲ ರೀತಿಯ ವಿದ್ಯೆ, ಯುದ್ಧ ವಿದ್ಯೆ ಎಲ್ಲವನ್ನೂ ಬೇಗ ಕಲಿತುಕೊಳ್ಳುತ್ತಾಳೆ. ತಡಾತಕೈಗೆ ಮೀನಾಕ್ಷಿ ಎಂಬ ಹೆಸರು ಹೇಗೆ ಬಂತು ನೋಡೋಣ. ತಡಾತಕೈ ಬೆಳೆದು ಯುವತಿ ಆಗುತ್ತಾಳೆ. ಅವಳ ತಂದೆ ಮಲಯಧ್ವಜ ರಾಜನ ನಂತರ ಇವಳನ್ನೇ ಸಿಂಹಾಸನದ ಮೇಲೆ ಕೂರಿಸಿ ಪಟ್ಟಾಭಿಷೇಕವನ್ನು ಮಾಡುತ್ತಾರೆ. ಮದುರೈ ರಾಜ್ಯದ ರಾಣಿ ಕೂಡ ಆಗುತ್ತಾಳೆ. ಆ ಸಮಯದಲ್ಲಿ ಅಗಸ್ತ್ಯ ಋಷಿಗಳು ಅರಮನೆಗೆ ಬರುತ್ತಾರೆ. ತಡಾತಕೈ ಅಗಸ್ತ್ಯ ಋಷಿಗಳಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೆಗೆದುಕೊಳ್ಳುತ್ತಾಳೆ.
ತಡಾತಕೈ ಕಣ್ಣುಗಳು ಮೀನಿನ ಕಣ್ಣುಗಳ ಹಾಗೆ ಸುಂದರವಾಗಿ ಇದ್ದವು. ಹಾಗಾಗಿ ಅಗಸ್ತ್ಯ ಋಷಿಗಳು ಅವಳಿಗೆ ಮೀನಾಕ್ಷಿ ಎಂದು ಮತ್ತೊಮ್ಮೆ ಮರುನಾಮಕರಣ ಮಾಡುತ್ತಾರೆ. ಹೀಗಾಗಿ ತಡಾತಕೈಗೆ ಮೀನಾಕ್ಷಿ ಎಂಬ ಹೆಸರು ಬರುತ್ತದೆ. ನಂತರ ಎಲ್ಲರೂ ತಡಾತಕೈಯನ್ನು ಮೀನಾಕ್ಷಿ ಎಂದು ಕರೆಯಲು ಶುರು ಮಾಡಿದರು. ಮೀನಾ ಪ್ಲಸ್ ಅಕ್ಷಿ, ಅಕ್ಷಿ ಎಂದರೆ ಕಣ್ಣು ಎಂದರ್ಥ. ಮೀನಾಕ್ಷಿ ಎಂದರೆ ಮೀನಿನ ಕಣ್ಣನ್ನು ಉಳ್ಳವಳು ಎಂದರ್ಥ. ಹೀಗೆ ಮೀನಾಕ್ಷಿಯು ತನ್ನ ಮಧುರೈ ರಾಜ್ಯವನ್ನು ಚೆನ್ನಾಗಿ ಲಾಲನೆ ಪಾಲನೆ ಮಾಡುತ್ತಾ ತನ್ನದೇ ಯುದ್ಧ ಸೈನ್ಯವನ್ನು ರಚಿಸಿದಳು. ತನ್ನ ಯುದ್ಧ ಸೈನ್ಯಕ್ಕೆ ಸುಮತಿ ಎಂಬ ಸ್ತ್ರೀಯನ್ನು ಸೇನಾಧಿಪತಿಯನ್ನಾಗಿ ಮಾಡಿದಳು. ಮೀನಾಕ್ಷಿಯು ತನ್ನ ಯುದ್ಧ ಸೈನ್ಯದ ಜೊತೆಗೆ ಸಾಗಿ ಭೂಮಿ ಮೇಲೆ ಇರುವ ಎಲ್ಲ ರಾಜ್ಯವನ್ನ ವಶಪಡಿಸಿಕೊಳ್ಳುತ್ತಾಳೆ. ನಂತರ ತನ್ನ ಎಲ್ಲ ಕೈಗಳನ್ನು ಶಸ್ತ್ರ ಹಿಡಿದು ಎಲ್ಲ ಲೋಕಗಳ ಮೇಲೆ ಆಕ್ರಮಣ ಮಾಡುತ್ತಾಳೆ. ಅವಳು ಎಲ್ಲ ಲೋಕಕ್ಕೆ ಹೋಗಿ ಅಲ್ಲಿ ಎಲ್ಲರನ್ನೂ ಸೋಲಿಸಿ ಗೆದ್ದು ಬರುತ್ತಾಳೆ. ನಂತರ ಸ್ವರ್ಗಲೋಕ, ವೈಕುಂಠ, ಬ್ರಹ್ಮಲೋಕ ಈ ಮೂರೂ ಲೋಕಕ್ಕೆ ಹೋಗಿ ಅಲ್ಲಿ ಆ ಲೋಕವನ್ನೂ ಗೆಲ್ಲುತ್ತಾಳೆ. ನಂತರ ಎಲ್ಲ ಕಡೆ ಹೋಗಿ ಎಲ್ಲ ಗೆದ್ದು ಆದ ಮೇಲೆ ಕೊನೆಗೆ ಕೈಲಾಸಕ್ಕೆ ಹೋಗುತ್ತಾಳೆ. ಅಲ್ಲಿ ನಂದಿ ಹಾಗೂ ಶಿವನ ಗಣಗಳ ಜೊತೆ ಹೋರಾಡಿ ಅವರನ್ನು ಸೋಲಿಸುತ್ತಾಳೆ. ಕೊನೆಗೆ ಮುಂದೆ ಹೋದಾಗ ಅಲ್ಲಿ ಶಿವನು ಅಂದರೆ ಸುಂದರೇಶ್ವರ ರೂಪದಲ್ಲಿ ಕುಳಿತಿರುತ್ತಾನೆ. ಶಿವನನ್ನು ನೋಡಿದ ಕೂಡಲೇ ಇವನೇ ನನ್ನ ಪತಿ ಎಂದು ಮೀನಾಕ್ಷಿಗೆ ಗೊತ್ತಾಗುತ್ತದೆ. ಕೂಡಲೇ ಅವಳ ಮೂರನೆಯ ಸ್ತನವು ಮಾಯವಾಗುತ್ತದೆ. ನಂತರ ಅವಳು ಶಿವನ ಬಳಿ ಹೋಗಿ ವಿವಾಹ ವಿಚಾರ ಮಾತನಾಡುತ್ತಾಳೆ. ಶಿವನು ಸರಿ ಎನ್ನುತ್ತಾನೆ. ನಂತರ ಮೀನಾಕ್ಷಿಯು ಶಿವನನ್ನು ಕರೆದುಕೊಂಡು ಭೂಲೋಕದಲ್ಲಿರುವ ಮಧುರೈ ರಾಜ್ಯಕ್ಕೆ ಬರುತ್ತಾಳೆ. ಹೀಗೆ ಆದಿಶಕ್ತಿ ಪಾರ್ವತಿಯು ಮೀನಾಕ್ಷಿಯಾಗಿ, ಮಹಾದೇವ ಶಿವನು ಸುಂದರೇಶ್ವರನಾಗಿ ಇಬ್ಬರು ಇಲ್ಲಿ ವಿವಾಹವಾಗುತ್ತಾರೆ. ವಿವಾಹಕ್ಕೆ ಎಲ್ಲ ದೇವಾನುದೇವತೆಗಳು ಬರುತ್ತಾರೆ. ವಿಷ್ಣುದೇವನು ಮೀನಾಕ್ಷಿಯ ಸಹೋದರನಾಗಿ ವಿವಾಹವನ್ನು ಮುಂದೆ ನಡೆಸಿಕೊಡುತ್ತಾನೆ. ಬ್ರಹ್ಮದೇವನು ಪುರೋಹಿತನಾಗಿ ವಿವಾಹ ಮಾಡಿಸುತ್ತಾನೆ. ಎಲ್ಲ ದೇವಾನುದೇವತೆಗಳು ದೇವರುಗಳು ಎಲ್ಲ ಅಕ್ಷತೆ ಹೂಮಳೆಯನ್ನು ಸುರಿಸುತ್ತಾರೆ. ಹೀಗೆ ಆದಿಶಕ್ತಿ ಪಾರ್ವತಿಯು ಮೀನಾಕ್ಷಿಯಾಗಿ, ಶಿವನು ಸುಂದರೇಶ್ವರನಾಗಿ ಇಬ್ಬರು ಮಧುರೈ ಕ್ಷೇತ್ರದಲ್ಲಿ ನೆಲೆಸುತ್ತಾರೆ. ಧನ್ಯವಾದಗಳು.